ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ 4ರಲ್ಲಿ ಪ್ರಥಮ್ ಲಾರ್ಡ್ ಪ್ರಥಮ್ ಆಗಿ ಬಿಗ್ ಬಾಸ್ ಮನೆಯನ್ನ ಅಕ್ಷರಶಃ ಅಲ್ಲಾಡಿಸಿದ್ದು ಬಿಗ್ ಬಾಸ್ ಇತಿಹಾಸದಲ್ಲಿ ಒಂದು ಮೈಲ್ಗಲ್ಲು. ಇನ್ನು ಕಳೆದ ಸೀಸನ್ನಲ್ಲಿ ರಾಜನ ಪಾತ್ರದಲ್ಲಿ ಕೆಲವು ಅತಿರೇಕಗಳನ್ನು ಮಾಡಿ ಸ್ವಲ್ಪ ಕೆಡಿಸ್ಕೊಂಡ್ರು ಕೂಡ ಉಗ್ರ ಮಂಜು ಅವರು ಆ ಟಾಸ್ಕ್ನಲ್ಲಿ ಅಬ್ಬರಿಸಿದ್ರು ಅಂತಾನೆ ಹೇಳಬಹುದು. ಈಗ ಸೀಸನ್ 12ರಲ್ಲಿ ಕಾಕ್ರೋಚ್ ಸುಧಿ ಅವರಿಗೆ ಕೊಟ್ಟಿರೋ ರಾಕ್ಷಸಾಧಿಪತಿ ಟಾಸ್ಕ್ ಸಂಪೂರ್ಣ ನಗಪಾಟ್ಲಿಗೀಡಾಗಿದ್ದು ಕಾಕ್ರೋಚ್ ಸುಧಿ ಅವರು ಕಾಮಿಡಿ ಪೀಸ್ ಆಗಿ ಕಾಣಿಸ್ತಿರೋದಂತೂ ಸುಳ್ಳಲ್ಲ. ಯಾವುದೇ ಸೀಸನ್ನಲ್ಲಿ ಯಾರಿಗೂ ನೀಡದ ಅಧಿಕಾರ ಮತ್ತು ಪವರ್ ಅನ್ನು ಬಿಗ್ ಬಾಸ್ ಕಾಕ್ರೋಚ್ ಸುಧಿ ಅವರಿಗೆ ನೀಡಿ ಅವರನ್ನು ಸರ್ವೋಚ್ಚ ಸುದಿ ಮಾಡಿ ಅಷ್ಟೆಲ್ಲ ಸಪೋರ್ಟ್ ಕೊಡ್ತಾ ಪಂಪ್ ಹೊಡಿತಾ ಇದ್ರು. ಯಾವುದೇ ವಿಚಾರದಲ್ಲೂ ಒಂದೂ ಕೂಡ ಸರಿಯಾದ ಮತ್ತು ಬಿಗಿಯಾದ ನಿಲುವನ್ನು ತಗೊಳ್ಳದೆ ಎಲ್ಲರನ್ನೂ ಬೇಡ್ಕೊಳ್ತಾ ತಮ್ಮ ಅಧಿಕಾರ ಮತ್ತು ತಮ್ಮ ಪಾತ್ರ ಎಲ್ಲಾನ ಮರೆತು ಕೈ ಚೆಲ್ತಾ ತಮ್ಮನ್ನು ತಾವೇ ಬಫೂನ್ ರೀತಿ ತೋರಿಸ್ಕೋತಾ ಇರೋದು ಮಾತ್ರ ಈ ಸೀಸನ್ನ ಅತಿ ದೊಡ್ಡ ಟ್ರಾಜೆಡಿಗಳಲ್ಲಿ ಒಂದು. ನಾವು ಈ ಮುಂಚಿನ ವಿಡಿಯೋದಲ್ಲೇ ಹೇಳಿದ ಹಾಗೆ ಈ ಸೀಸನ್ನಲ್ಲಿ ಟಾಸ್ಕ್ ಕೊಟ್ಟಿದ್ದು ಸ್ವಲ್ಪ ಬೇಗ ಆಯಿತು ಅಂತ ಅನ್ನಿಸ್ತು. ಯಾರೂ ಕೂಡ ಸುದಿ ಅವರನ್ನ ಅಷ್ಟಾಗಿ ಸೀರಿಯಸ್ ಆಗಿ ತಗೊಳ್ಳಲ್ಲ ಅಂತ ನಾವು ಹೇಳಿದ ಮಾತು ಈಗ ಸತ್ಯ ಆಗ್ತಾ ಇದೆ. ಅಶ್ವಿನಿ ಗೌಡ, ಜಾನ್ವಿ ರೀತಿಯ ಇವರಿಗೆ ಎದುರು ಬಿದ್ದಿರೋ ತಿಮಿಂಗಲಗಳನ್ನ ಮಟ್ಟ ಹಾಕೋದು ಬಿಟ್ಟು ನಿನ್ನೆ ರಾಕ್ಷಸ ಸುದಿ ಅವರು ತಮ್ಮ ಹತಾಶೆನ ಪುಟ್ಟ ಹುಡುಗಿ ರಕ್ಷಿತಾ ಶೆಟ್ಟಿಗೆ ಊಟದ ವಿಷಯದಲ್ಲಿ ಕಾಟ ಕೊಟ್ಟರು. ರಾಶಿಕಾ ಶೆಟ್ಟಿಗೆ ವಾಶ್ರೂಮ್ಗೆ ಹೋಗೋಕೆ ಅವಕಾಶ ಕೊಡದೆ ಅವರ ಆಟಾಟೋಪ ಎಲ್ಲ ಬರೀ ಬಡಪಾಯಿಗಳ ಮೇಲೆ ಅಂತ ತೋರಿಸಿದ್ರು. ರಕ್ಷಿತಾ ಶೆಟ್ಟಿ ಅವರು ಇವರಿಗೆ ತಿರುಗೇಟ್ ನೀಡ್ತಾ ಅವ್ರ ಪಾಲಿನ ಕಲ್ಲಂಗಡಿ ಹಣ್ಣನ್ನ ಕದ್ದು ಅವರಿಗೆ ಬೇಸ್ತ್ ಬೀಳೋ ಹಾಗೆ ಮಾಡಿ ಇವರಿಗೆ ರಾಕ್ಷಸ ಬಕಾಸುರ ಅಂತ ಬಿರುದು ಕೊಟ್ಟಿದ್ದಂತೂ ಈಗ ನಿಜ ಆಗೋ ಸೂಚನೆ ಕಾಣಿಸ್ತಿದೆ. ಇಲ್ಲಿ ಅಡಿಗೆ ವಿಚಾರದಲ್ಲಿ ಮಂಜು ಭಾಷಿಣಿಯವರು ಎಂದಿನಂತೆ ಸ್ಟ್ರೈಕ್ಗೆ ಕೂತಿರೋ ಕಾರಣ ಬೆಳಗಿನ ತಿಂಡಿಗೆ ಬ್ರೇಕ್ ಬಿದ್ದು ಈ ವಿಚಾರದಲ್ಲಿ ನಿರ್ಧಾರ ತಗೋಬೇಕಾಗಿದ್ದ ರಾಕ್ಷಸ ಬಕಾಸುರ ಸುದಿ ಅವರೇ ದಾರಿ ಕಾಣದೆ ಕಂಗಾಲಾಗಿ ನಿನ್ನೆ ರೀತಿ ಇವತ್ತು ಕೂಡ ಹಳೆ ಗಂಡನ ಪಾದವೇ ಗತಿ ಅನ್ನೋ ಹಾಗೆ ರಾಜಮಾತೆ ಬಳಿ ಬಂದು ಗೋಳ್ ತೊಡ್ಕೋತಾ ಹಸಿವಿಗೆ ತಲೆ ತಿರುಗ್ತಾ ಇದೆ, ಏನಾದರೂ ಮಾಡಿ ಅಂತ ಅವರ ಕಾಲಿಗೆ ಬೀಳೋದೊಂದು ಬಾಕಿ. ಮಲ್ಲಮ್ಮ ಥರದ ವಯಸ್ಸಾದವರು ಇದ್ದಾರೆ, ಇವರು ತಿಂಡಿ ಮಾಡದೆ ತೊಂದರೆ ಕೊಡ್ತಿದ್ದಾರೆ ಅಂತ ಮಂಜು ಭಾಷಿಣಿ ಮೇಲೆ ಚಾಡಿ ಹೇಳಿದ್ರೆ ಅದಕ್ಕೆ ತಿರುಗೇಟ್ ನೀಡಿದ ರಾಜಮಾತೆಯವರು ಎಷ್ಟೇ ಆದರೂ ಅವರೆಲ್ಲ ರಾಕ್ಷಸನ ಬಲಗೈ ಬಂಟ್ರಲ್ವೇ, ಮಾಡಿಸ್ಕೊಳ್ಳಿ ತಿಂಡಿ ಅಂತ ರಾಕ್ಷಸ ಸುದಿ ಅವ್ರನ್ನೇ ಲೇವಡಿ ಮಾಡಿದ್ದಾರೆ. ಇದಕ್ಕೆ ರಾಕ್ಷಸ ಸುದಿ ಅವ್ರ ಬಾಯಿಂದ ನಿಜವಾದ ಮಾತು ಹೊರಗೆ ಬಂದು ನಾನಲ್ಲ ರಾಕ್ಷಸ, ನೀವೇ ರಾಕ್ಷಸರು ಅಂದಿದ್ದು ವೀಕ್ಷಕರಿಗೂ ಕೂಡ ಸರಿ ಅನಿಸಿದ್ದು ಸುಳ್ಳಲ್ಲ. ಈಗ ಅಶ್ವಿನಿ ಗೌಡ ಅವರು ಜಂಟಿಗಳ ಜೊತೆ ತಿಂಡಿ ಮತ್ತು ಊಟದ ವಿಚಾರಕ್ಕೆ ಮೀಟಿಂಗ್ ಮಾಡಿ ಒಂದು ನಿರ್ಧಾರಕ್ಕೆ ಬರೋಣ ಅಂತ ಎಲ್ಲರನ್ನ ಕರೀತಿದ್ರೆ ಬಕಾಸುರ ಸುದಿ ನಿಮಗೆ ಬರೀ ಮೀಟಿಂಗ್ ಚಿಂತೆ, ನಿಮ್ಗೆ ಯಾರಿಗೂ ಈಟಿಂದು ಚಿಂತೆನೇ ಇಲ್ಲ ಅನ್ನೋವಾಗ ಇವರಿಗೆ ಬಕಾಸುರ ಅನ್ನೋ ಟೈಟಲ್ ಕೊಟ್ಟ ರಕ್ಷಿತಾ ಶೆಟ್ಟಿ ಅಲ್ಲೇ ಇದ್ದು ಇವರನ್ನೇ ನೋಡ್ತಾ ಇದ್ದಿದ್ದಂತೂ ನಿನ್ನೆ ಇನ್ಸ್ಟಂಟ್ ಕರ್ಮ ಬಕಾಸುರ ರಾಕ್ಷಸ ಸುದಿ ಅವರಿಗೆ ವಾಪಸ್ ಹೊಡೆದಾಗೆ ಕಾಣಿಸ್ತಾ ಇತ್ತು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.